ನಮಸ್ಕಾರ ಪ್ರೀತಿಯ ಬಂಧುಗಳೇ, Sanatana hindhu ಚಾನಲ್ಗೆ ಸ್ವಾಗತ. ಯೋಗ ವಾಸಿಷ್ಠ ಸಾರ, ಅಧ್ಯಾಯ 1, ವೈರಾಗ್ಯ ಪ್ರಕರಣ. ಮಧುರಂ ಸ್ವಾದುತಿಕ್ತಂ ಚ ದೂಷಣಂ ದೋಷಭೂಷಣಂ ಸುರಾಕಲ್ಲೋಲ ಸದೃಶಂ ಯೌವನಂ ಮೇನ ರೋಚತೆ. ಅನುಭವಿಸುವಾಗ ಮಧುರವಾಗಿ ರುಚಿಕರವಾಗಿರುವಂತೆ ತೋರಿದರೂ ಪರಿಣಾಮ ಕಾಲದಲ್ಲಿ ದುಃಖ ದೌರ್ಬಲ್ಯಗಳನ್ನು ಕಂಡು ಬೇಸರ ಪಡುವಂತೆ ಮಾಡುವ ದೋಷಗಳಿಗೆಲ್ಲ ಮೂಲ ಬೇರುಗಳಂತಿರುವ ಯೌವನವು ಜೀವನದ ಮೋಸದ ಅವಸ್ಥೆಯಾಗಿರುವುದು. ಕ್ಷಣ ಮಾತ್ರ ಸುಖದ ಸ್ವಪ್ನದಲ್ಲಿಟ್ಟು ದೀರ್ಘಕಾಲ ದೋಷವನ್ನುಂಟು ಮಾಡುವ ಯೌವನದಲ್ಲಿ ಜಾಗೃತರಾದವರೇ ಜಾಣರು. ಮನೋನಿಗ್ರಹವಿಲ್ಲದವರಿಗೆ ಪಶ್ಚಾತ್ತಾಪವೇ ಫಲವು. ಯೌವನದಲ್ಲಿ ಅತ್ಯಂತ ಮನೋಹರವಾದ ಕ್ರೀಡಾಸ್ಥಾನವೆಂದು ಪ್ರಸಿದ್ಧವಾಗಿರುವುದು ಸ್ತ್ರೀ ಪುರುಷ ದೇಹಗಳೇ. ಬಾಲ್ಯದಲ್ಲಿ ಬೊಂಬೆಯಂತೆ ಯೌವನದಲ್ಲಿ ಚೈತನ್ಯ ತುಂಬಿದಂತಾಗಿ ಸಕಲ ವಿಧ ಚೇಷ್ಟೆಗಳಿಗೆ ಆಗರವಾಗುವುದು. ದೇಹವೆಂದರೆ ಮೇಲುನೋಟಕ್ಕೆ ರಮಣೀಯವಾಗಿ ತೋರುತ್ತಿದ್ದರೂ ಒಳಗೆಲ್ಲ ರಕ್ತಮಾಂಸ, ಅಸ್ಥಿಮಜ್ಜ, ಮೇಧಸ್ಸು ಹಾಗೂ ಮಲಮೂತ್ರಗಳ ಭಾಂಡವಾಗಿರುವುದು. ಬಣ್ಣ ಬಣ್ಣದ ಚರ್ಮದ ಹೊದಿಕೆಯು ವಸ್ತ್ರಾಭರಣ ಪುಷ್ಪಾಲಂಕಾರದಿಂದ ಆಕರ್ಷಣೀಯವಾಗಿ ಮಾಯಾಶಕ್ತಿಯಿಂದ ಮೋಹವನ್ನುಂಟು ಮಾಡಿ ಕಾಮಚೇಷ್ಟೆಗೆ ಪ್ರಚೋದನಕಾರಿಯಾಗಿರುವುದು. ಒಬ್ಬರ ದೌರ್ಬಲ್ಯವನ್ನರಿತ ಇನ್ನೊಬ್ಬರು ಸರ್ವಾಧಿಕಾರಿಗಳಾಗುವರು. ಸೌಂದರ್ಯವೆಂಬುದು ಕೇವಲ ಕಣ್ಣಿನ ದೃಷ್ಟಿದೋಷ, ಮನಸ್ಸಿನ ಕಲ್ಪನಾ ಜಾಲವೇ ಹೊರತು ವಾಸ್ತವವಾಗಿ ಹುರುಳಿಲ್ಲದ್ದು. ಕಾಮಕೇಳಿಯಿಂದ ಪರಸ್ಪರ ನಿಸ್ಸಾರರಾಗುವರಲ್ಲದೆ ವಿವೇಕವನ್ನು ಕಳೆದುಕೊಂಡು ದುಃಖದ ಮಡುವಿನಲ್ಲಿ ಮುಳುಗುವರು. ಮೃತ್ಯುವು ತಲೆಬಾಗಿಲಿಗೆ ಬಂದಾಗ ಸ್ತ್ರೀಯಾಗಲಿ ಪುರುಷನಾಗಲಿ ಪರಸ್ಪರ ದ್ವೇಷದಿಂದ ನಿಂದಿಸುವರೇ ಹೊರತು ತಮ್ಮ ಪಾಲಿನ ಅವಿವೇಕದ ವರ್ತನೆಯನ್ನು ಮಾತ್ರ ಕುರಿತು ವಿಮರ್ಶಿಸುವುದಿಲ್ಲ. ಮದ್ಯ, ಮೈ, ಮನಸ್ಸು ಇವು ಮೂರು ಎಂದೆಂದೂ ಮಾಯೆಯ ಕಾರ್ಯಗಳಾಗಿ ವಿಜೃಂಭಿಸುವವು. ಯೌವನದ ಕೊಬ್ಬಿನಿಂದ ಬುದ್ಧಿಗೆಟ್ಟವರಿಗೆ ಮನ್ಮಥನೇ ಪರಬ್ರಹ್ಮನು, ಅಂಗನೆಯರೇ ಉಪಾಸ್ಯ ದೇವತೆಗಳು, ಸ್ತ್ರೀಯರ ಮೋಹಕ ಮಾತುಗಳೇ ವೇದವಾಕ್ಯಗಳು, ಶೃಂಗಾರ ಪ್ರಬಂಧಗಳೇ ಉಪನಿಷತ್ತುಗಳು, ಕಾಮಶಾಸ್ತ್ರವೇ ವೇದಾಂತವು, ಗಾಯಕ ವಿದೂಷಕರೇ ವಿದ್ವಾಂಸರು, ತನ್ನ ದುಷ್ಟ ಮನಸ್ಸಿಗೆ ತೋರಿದ್ದೆಲ್ಲವೂ ಪ್ರಮಾಣವು, ಅಂಗನೆಯರ ಸಂಘವೇ ರಾಜಯೋಗವು, ಭೋಗಾನಂದವು ಸಾಯುಜ್ಯವೆಂಬ ಮೋಕ್ಷವು ಎಂದು ಭಾವಿಸುವರು. ಕಮಲವನ್ನು ಕಂಡ ಕೂಡಲೇ ಭ್ರಮರಗಳು ಬಂದು ಮುತ್ತಿಕೊಳ್ಳುವಂತೆ ಯೌವನವು ಅಂಕುರಿಸುತ್ತಿರುವಂತೆಯೇ ದುರಾಲೋಚನೆಗಳು ಹುಟ್ಟಿಕೊಳ್ಳುವವು. ಯೌವನವು ಮುಗಿಯುತ್ತಾ ಬರುವಾಗ ಆದಿವ್ಯಾಧಿಗಳು, ಮನೋದೌರ್ಬಲ್ಯ, ಭಯ, ಭ್ರಾಂತಿ, ಚಿಂತೆಯು ತಲೆದೋರುತ್ತಾ ಬೆಳೆಯುತ್ತಿರುವವು. ಆದರೆ ಯೌವನವು ನಿಂದಿತವಲ್ಲ. ಏಕೆಂದರೆ ವಿವೇಕಿಗಳು, ವಿದ್ಯಾವಂತರು, ವಿಚಾರವಂತರು, ವಿನಯಭೂಷಣರಾಗಿ ಜಿತೇಂದ್ರಿಯರಾದ ಮಹಾತ್ಮರನ್ನು ಆಶ್ರಯಿಸಿ ಅವರ ಕೃಪೆಯಿಂದ ಸಕಲ ಸದ್ಗುಣರಾಗಿ ಜಿತೇಂದ್ರಿಯರಾದ ಮಹಾತ್ಮರನ್ನು ಆಶ್ರಯಿಸಿ ಅವರ ಕೃಪೆಯಿಂದ ಸಕಲ ಸದ್ಗುಣ ಸಂಪನ್ನರು, ಇಂದ್ರಿಯ ನಿಗ್ರಹವುಳ್ಳವರು ಆಗಿ ಪ್ರಾಣಾಯಾಮ, ಪ್ರಾರ್ಥನೆ, ಧ್ಯಾನ, ಯೋಗ ಸಾಧನೆಗಳಿಂದ ಜ್ಞಾನವನ್ನು ಗಳಿಸಿ ಸಮಾಧಾನದಿಂದ ಮುಕ್ತಿಯನ್ನು ಹೊಂದಲು ಶಕ್ತಿಶಾಲಿಯಾದ ಯೌವನಾವಸ್ಥೆಯು ಅತ್ಯಂತ ಪ್ರಮುಖವಾದುದು, ಪುರುಷಾರ್ಥವಾದುದು. ಸದ್ಗುಣ ಭೂಷಿತವಾದ ಯೌವನವು ದುರ್ಲಭವು. ತೇ ಪೂಜ್ಯಾಸ್ತೆ ಮಹಾತ್ಮಾನ ತ ಏವ ಪುರುಷ ಭುವಿ ಯೇ ಸುಖೇನ ಸಮುತ್ತೀರ್ಣಾಂ ಸಾಧೋ ಯೌವನ ಸಂಕಟಾತ್. ಯಾರು ಸತ್ಯ, ಬ್ರಹ್ಮಚರ್ಯ ಮೊದಲಾದ ಸದ್ಗುಣಗಳನ್ನು ಕಳೆದುಕೊಳ್ಳುವುದಿಲ್ಲವೋ, ಯೌವನ ಸಂಕಟಕ್ಕೆ ಸಿಕ್ಕಿ ಬೀಳುವುದಿಲ್ಲವೋ ಅವರೇ ಪೂಜ್ಯರು, ಅವರೇ ಮಹಾತ್ಮರು, ಅವರೇ ಲೋಕದಲ್ಲಿ ಉತ್ತಮರು, ನಿಜವಾದ ಪುರುಷರು. ಯೌವನದಲ್ಲಿ ಸದ್ಗುರುವನ್ನಾಶ್ರಯಿಸಿ ಬ್ರಹ್ಮವಿದ್ಯೆಯನ್ನು ಕಲಿತು ಜಪ, ತಪ, ಧ್ಯಾನ, ದಾನ, ಸರ್ವಾತ್ಮ ಭಾವವನ್ನು ಬೆಳೆಸಿಕೊಳ್ಳಬೇಕು. ಯೋಗಯುಕ್ತನಾಗಿ, ತ್ಯಾಗಿಯಾಗಿ, ಮೇಧಾವಿಯಾಗಿ ಜ್ಞಾನಯಜ್ಞದ ಮೂಲಕ ಜನ್ಮ ಸಾಫಲ್ಯವನ್ನು ಹೊಂದಬೇಕು. ಯೌವನವು ನಿರಂತರವೂ ಹೀಗೆಯೇ ಇರುವುದೆಂಬ ಭ್ರಾಂತಿಯಿಂದ ವಿಜೃಂಭಿಸುವ ಜಂಭದ ಡಾಂಭಿಕರಿಗೆ ಬಿದಿರು ಬುಟ್ಟಿಯಲ್ಲಿಟ್ಟ ನೀರು ನಿಧಾನವಾಗಿ ಸೋರಿ ಖಾಲಿಯಾಗುವಂತೆ ಯೌವನವು ಕಳೆದು ವೃದ್ಧಾಪ್ಯಕ್ಕೆ ದಾರಿ ಮಾಡಿಕೊಡುವುದು. ವೃದ್ಧಾಪ್ಯವು ಆಕ್ರಮಿಸಿದಾರಂಭದಿಂದಲೇ ದೇಹವು ದುರ್ಬಲವಾಗುವುದು. ನರೆಗೂದಲು ಮೊದಲ ಹಂತ. ಹಲ್ಲುಗಳು ಸಡಿಲಗೊಂಡು ಬಿದ್ದು ಹೋಗುವವು, ಚರ್ಮವು ಸುಕ್ಕುಗಟ್ಟುವುದು, ಸೊಂಟ ಬಾಗುವುದು, ತಲೆ ತಗ್ಗುವುದು, ಕೈಕಾಲುಗಳು ನಡುಗುವವು, ಕಣ್ಣು ಕಾಣದಂತಾಗಿ ಮಾತು ತೊದಲುವುದಕ್ಕೆ ತೊಡಗುವುದು. ಇಷ್ಟಾದರೂ ಚಪಲಗಳು ಮಾತ್ರ ಹೆಚ್ಚುತ್ತಾ ಹೋಗುವವು. ಬಯಕೆಗಳು ಬೆಳೆದರೂ ಅನುಭವಿಸುವ ಸಾಮರ್ಥ್ಯವಿಲ್ಲದೆ ಭಯ, ದುಃಖ, ಅತೃಪ್ತಿ, ಸಿಡುಕುಗಳು ಚಿಗುರೊಡೆದು ಎಲ್ಲವನ್ನೂ ಎಲ್ಲರನ್ನೂ ಕಂಡಾಗ ಅಸೂಯೆ, ದ್ವೇಷಗಳು ಹೊತ್ತಿ ಉರಿಯುತ್ತಾ ಕೊನೆಗೆ ನಿರಾಶೆಯಿಂದ ದೇಹವು ಬಿದ್ದು ಹೋಗುವುದು. ಅಷ್ಟು ಮಾತ್ರವಲ್ಲ, ಸ್ವಾರ್ಥದಿಂದ, ದುರಭಿಮಾನದಿಂದ ರಾಕ್ಷಸಿ ಪ್ರವೃತ್ತಿಗೆ ದಾಸರಾಗಿ ಅಸಂಖ್ಯಾತ ಪಾಪಕರ್ಮಗಳನ್ನು ಮಾಡಿದ್ದರ ಫಲವೋ ಎಂಬಂತೆ ರೋಗ ರುಜಿನಗಳಿಂದ ನರಳುವರು. ಚಿಕ್ಕವರಿಂದ ಅಪಮಾನ ಅಪಹಾಸ್ಯಗಳಿಗೆ ಗುರಿಯಾಗಿ ಚಿಂತಾಕ್ರಾಂತರಾಗಿ ತಾವು ಮಾತ್ರ ಸಭ್ಯರೆಂದು ಉಳಿದವರೆಲ್ಲರೂ ಕೃತಘ್ನರೆಂದು ಗೊಣಗಿದರೆ ಯಾರು ತಾನೇ ಅದನ್ನು ಮಾನ್ಯ ಮಾಡುವರು? ಗರ್ವ, ಮೋಹ, ಆತ್ಮಪ್ರಶಂಸೆ, ಪರನಿಂದೆ, ಅನ್ಯಾಯ ಮತ್ತು ಮೋಸದ ವೃತ್ತಿಗಳಿಂದ ಕೆಟ್ಟ ನಡವಳಿಕೆಗಳಲ್ಲಿದ್ದವರಿಗೆ ಕೇವಲ ದುಃಖವು, ಅಶಾಂತಿ, ಭಯದಿಂದ ತಲ್ಲಣಿಸುತ್ತಾ ಮೃತ್ಯುವನ್ನಪ್ಪುವರು. ಆತ್ಮವಿದ್ಯಾ ಸಂಪನ್ನರಾದವರಿಗೆ ಆನಂದ, ದಿವ್ಯಸ್ಮೃತಿ, ಪರಮಾತ್ಮ ಜ್ಞಾನಲಾಭದಿಂದ ಮುಕ್ತಿ. ದೇಹವೇ ತಾನೆಂದು ತಿಳಿದ ಅಜ್ಞಾನಿಗಳಿಗೆ ಅಮರವೂ ಮೃತ್ಯು ಹಾಗೂ ಪುನರ್ಜನ್ಮ ಪ್ರಾಪ್ತಿಯು. ಕಾಲ. ಮಹಾತ್ಮರೇ, ಬಾಲ್ಯ, ಕೌಮಾರ, ಯೌವನ, ವಾರ್ಧಕ್ಯ ಎಂಬ ಅವಸ್ಥೆಗಳು ಕಾಲಾನುಗುಣವಾಗಿ ಒಂದಾದ ಮೇಲೊಂದು ಬಂದು ಕೊನೆಗೆ ಮೃತ್ಯುವಿನಲ್ಲಿ ಪರ್ಯವಸಾನವಾಗುವುದು. ಇಡೀ ಜಗತ್ತೂ ಸಹ ಕಾಲದ ಒತ್ತಡಕ್ಕೆ ಮಣಿದು ಸೃಷ್ಟಿ ಸ್ಥಿತಿ ಲಯಗಳಿಗೆ ಒಳಪಟ್ಟು ನಷ್ಟವಾಗುವುದು. ನಾವು ನಿತ್ಯವೆಂದು ಭಾವಿಸಿದ್ದೆಲ್ಲವೂ ನಶ್ವರವೆಂದು ನಮ್ಮ ತಿಳುವಳಿಕೆಗೆ ಬರುತ್ತಿರುವುದು. ಸರ್ವವನ್ನು ಸಂಹರಿಸಬಲ್ಲುದು ಕಾಲವೊಂದೇ. ಕಾಲವು ಅತ್ಯಂತ ಪ್ರಬಲವಾದುದು. ಕಾಲಪ್ರವಾಹದಲ್ಲಿ ಸಮಸ್ತವೂ ಕೊಚ್ಚಿಕೊಂಡು ಹೋಗುವುದು. ಕಾಲನು ಸರ್ವಭಕ್ಷಕನು. ಸುಂದರವಾಗಿ ಕಾಣುವುದೆಲ್ಲವೂ ಶುಭ ಕಾರ್ಯಗಳು, ಮಹಾಮಹಾ ಮಹಿಮರು, ಬಲಶಾಲಿಗಳು, ಹೀಗೆ ಸರ್ವವೂ ಕಾಲದಿಂದ ಸಂಹರಿಸಲ್ಪಡುವವು. ಕಾಲನು ಸರ್ವತಂತ್ರ ಸ್ವತಂತ್ರನು. ಕಾಲನನ್ನು ನಾಶ ಮಾಡಬಲ್ಲ ಇನ್ನೊಂದು ಪ್ರಬಲ ಶಕ್ತಿಯು ಹುಟ್ಟಿಲ್ಲವು. ತನಗಿಂತ ಬೇರೆಯಾಗಿ ತೋರುವುದೆಲ್ಲವನ್ನೂ ತೃಣವನ್ನು ಅಗ್ನಿಯು ಭಸ್ಮ ಮಾಡುವಂತೆ ಕಬಳಿಸಿ ಬಿಡಬಲ್ಲುದು ಕಾಲವೊಂದೇ. ರುದ್ರೋ ಭೂತ್ವಾ ಭವತ್ಯೇಷ್ಯ ಮಹೇಂದ್ರೋತ ಪಿತಾಮಹ ಶಕ್ರೋ ವೈಶ್ರವಣಶ್ಚಾಪಿ ಪುನರೇವ ನ ಕಿಂಚನ. ಈ ಕಾಲನು ಪ್ರಳಯ ಕಾಲದಲ್ಲಿ ರುದ್ರರೂಪವನ್ನು ಧರಿಸಿ ಮಹೇಂದ್ರ, ಶಕ್ರ, ಚತುರ್ಮುಖ ವೈಶ್ರವಣರೆಲ್ಲರನ್ನೂ ಭಕ್ಷಿಸುವನು. ಕಾಲೋಯಂಭೂತ ಮಶಕ ಘುಂಘುಮಾನಾಂ ಪ್ರಪಾತಿನಾಂ ಬ್ರಹ್ಮಾಂಡೋ ದುಂಬರೌಘಾನಾಂ ಬೃಹತ್ಪಾದಪತಾಂ ಗತಃ. ಕಾಲನೆಂಬ ಭಾರೀ ಅತ್ತಿಯ ಮರದಲ್ಲಿ ಬ್ರಹ್ಮಾಂಡಗಳೆಂಬ ಹಣ್ಣುಗಳು ಅಸಂಖ್ಯಾತವಾಗಿ ಬಿಡುತ್ತಿರುವವು. ಪ್ರಾಣಿಗಳೆಂಬ ಸೊಳ್ಳೆಗಳು ಜೊಯ್ಯೆಂದು ಸದ್ದು ಮಾಡುತ್ತಾ ಆ ಹಣ್ಣುಗಳಲ್ಲಿ ತುಂಬಿರುವವು. ಕಾಲವು ಒದಗಿ ಬಂದಂತೆಲ್ಲ ಆ ಹಣ್ಣುಗಳು ಉದುರಿ ಹೋಗುವವು. ಎಲ್ಲಕ್ಕೂ ಕಾಲನಾದ ಕಾಲನಿಗೆ ಮತ್ತೊಂದು ಕಾಲವು ಬರುವುದಿಲ್ಲ. ಕಾಲನ ಕಣ್ಣಿಗೆ ಕಾಣದಿರುವ ವಸ್ತುವೇ ಇಲ್ಲ. ಸಕಲಮಪ್ಯ ಕಲಾಕಲಿತಾಂತರಂ ಸುಭಗ ದುರ್ಭಗ ರೂಪಧರಂ ವಪುಃ ಪ್ರಕಟರ್ಯ ಸಹಸೈವ ಚ ಗೋಪರ್ಯ ವಿಲಸತೀಹ ಹಿ ಕಾಲಬಲಂ ನೃಷು. ಶುಭಾಶುಭಮಯನಾದ ಕಾಲನು ಆಗಿಂದಾಗ್ಗೆ ವ್ಯಕ್ತವಾದಂತೆ ಕಾಣುತ್ತಿರುವಾಗಲೇ ಅವ್ಯಕ್ತವಾಗುವನು. ತನ್ನ ಸ್ವರೂಪವೇನೆಂಬುದನ್ನು ತೋರಿಸಿಕೊಳ್ಳದೆ ಸಮಸ್ತ ಕಾರ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸುವನು. ಆ ಕಾಲನ ಪ್ರಭಾವವು ಎಲ್ಲ ಪ್ರಾಣಿಗಳಲ್ಲಿ ಸುಖ ದುಃಖ, ಹರ್ಷ ಅಮರ್ಷ, ಭಯ ಮತ್ತು ಮೃತ್ಯುರೂಪಿನಲ್ಲಿರುವುದನ್ನು ಕಾಣುತ್ತಿರುವೆವು.
ಬಂಧುಗಳೇ, ಯೋಗ ವಶಿಷ್ಠ ಸಾರ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.